ಬರೀ 1 ಚಮಚ ಇದನ್ನು ತಗೊಳ್ತಾ ಬನ್ನಿ. 4ರಿಂದ 5 ದಿನದಲ್ಲಿ ಜೋತು ಬಿದ್ದಿರೋವಂಥ ಹೊಟ್ಟೆ ಹಿಂದೆ ಹೋಗುತ್ತೆ, ಮಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಪರೀತವಾಗಿ ಜೋತು ಬಿದ್ದಂಥ ಹೊಟ್ಟೆ ಬೊಜ್ಜು ಕರಗತ್ತೆ. ಇನ್ನು ಸೊಂಟದ ಭಾಗದ ಬೊಜ್ಜಾಗಿರ್ಬೋದು, ತೊಡೆ ತೋಳಿನ ಭಾಗದ ಬೊಜ್ಜನ್ನು ನೀವು ಆರಾಮಾಗಿ ಕರಗಿಸ್ಕೊಳ್ಬೋದು. ಯಾವುದೇ ಎಕ್ಸಸೈಸು ಡಯಟು ಏನು ಇಲ್ಲದೇ ಆರಾಮಾಗಿ ಈ ಒಂದು ಸಿಂಪಲ್ ರೆಮಿಡಿನ ಮಾಡ್ತಾ ಬನ್ನಿ. ಎಷ್ಟೇ ವರ್ಷಗಳಿಂದ ಬಂದಿರುವಂಥ ಬೊಜ್ಜಾಗಿರ್ಬೋದು, ಹೊಟ್ಟೆ ಕೊಬ್ಬು ಚರ್ಬಿ ಏನೇ ಆಗಿದ್ದರೂ ಆರಾಮಾಗಿ ಕರಸುತ್ತೆ. ನಿಮ್ಮ ವೇಟನ್ನು ತೂಕವನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು 100% ಆಗಿ ಇದು ವರ್ಕ್ ಆಗುತ್ತೆ. ಇದು ಅಷ್ಟು ಎಫೆಕ್ಟಿವ್ ಆಗಿ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಸೂಪರ್ ಆಗಿರೋವಂಥ ಮನೆ ಮದ್ದು. ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಇದನ್ನು ನಾವು ತಗೊಳ್ಳೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಪವರ್ಫುಲ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಹಸಿ ಶುಂಠಿ. ಹೌದು ಸ್ನೇಹಿತರೆ, ಹಸಿ ಶುಂಠಿಯನ್ನು ನಾವು ಯಾವುದೇ ಒಂದು ರೂಪದಲ್ಲಿ, ಆಹಾರದ ರೂಪದಲ್ಲಿ ತಗೊಳ್ತಾ ಇದ್ದರೆ ಪ್ರತಿದಿನ ತಗೊಳ್ಳೋದ್ರಿಂದನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ನೀವು ಖಾಲಿ ಹೊಟ್ಟೆಗೇ ಈ ಒಂದು ಶುಂಠಿಯ ಸೇವನೆಯನ್ನು ಮಾಡ್ತಾ ಬರೋದ್ರಿಂದ 100% ಆಗಿ ಇದು belly fat ಆಗಿರ್ಬೋದು ಅಥವಾ ಸೊಂಟದ ಭಾಗದ ಒಂದು ಟೈರ್ ರೀತಿ ಬಂದ್ಬಿಟ್ಟಿರುತ್ತೆ, ತುಂಬ ಬೊಜ್ಜು ಕೂತ್ಬಿಟ್ಟಿರುತ್ತೆ, ಅದನ್ನು ಕರಗಿಸ್ಲಿಕ್ಕೆ ಇದು ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಈ ಒಂದು ಹಸಿ ಶುಂಠಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಶುಂಠಿಯನ್ನು ಮೇಲ್ಭಾಗದ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಒಂದು ಸತಿ ನೀಟಾಗಿ ತೊಳ್ಕೊಳ್ಬೇಕು. ಆನಂತರ ಈ ರೀತಿ ತುರಿದು ಅಥವಾ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೀವು ಒಟ್ಟಾರೆಯಾಗಿ ಅದರ ರಸವನ್ನು ನೀವು ಇಲ್ಲಿ ತೊಗೊಳ್ಬೇಕು. ನೀರೇನು ಹಾಕಬಾರ್ದು, ಅದರಲ್ಲೇ ಬರುವಂಥ ಒಂದು ರಸ ಏನಿರುತ್ತೆ ಅದನ್ನು ನೀವು ತೆಗೆದಿಟ್ಕೊಳ್ಬೇಕಾಗತ್ತೆ. ಇದಂತೂ ತುಂಬ ಒಳ್ಳೆಯದು. ಯಾರಿಗೆ ತುಂಬ ಬೇಗನೆ ಶೀತ, ಕೆಮ್ಮು, ನೆಗಡಿ ಆಗ್ತಾ ಇರುತ್ತೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ದೇಹದಲ್ಲಿ ಒಂದೊಳ್ಳೆ ಹೀಟನ್ನು ಕ್ರಿಯೇಟ್ ಮಾಡಿ ತುಂಬ ಬೇಗ ಕೋಲ್ಡ್ ಆಗುವಂಥದ್ದು ಈ ರೀತಿ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕಫ, ಶೀತ, ಕೆಮ್ಮು, ನೆಗಡಿ ಈ ರೀತಿ ಆಗೋದನ್ನು ಕೂಡ ಕಡಿಮೆ ಮಾಡುತ್ತೆ. ಜೊತೆಗೆ ಯಾರಿಗೆ ತುಂಬ ಒಂಥರ ಜೀರ್ಣ ಆಗ್ತಾ ಇರುತ್ತೆ, ಸರಿಯಾಗಿ ಜೀರ್ಣ ಆಗ್ತಾ ಇರೋದಿಲ್ಲ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಶುಂಠಿ ಅನ್ನುವಂಥದ್ದು ಹೆಲ್ಪ್ ಆಗುತ್ತೆ. 1 ಟೀ ಸ್ಪೂನ್ ಆಗುವಷ್ಟು ಶುಂಠಿಯ ರಸ ಆದರೆ ಸಾಕಾಗತ್ತೆ. ನಾನಿಲ್ಲಿ ಈ ಒಂದು ಶುಂಠಿ ರಸವನ್ನು ತೆಗೆದಿಟ್ಕೊಂಡಿದ್ದೀನಿ. ನಂತರ ಇದರ ಜೊತೆಗೆ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸ. ಇದು ಕೂಡ ಅಷ್ಟೇ ವೇಟನ್ನು ಕಡಿಮೆ ಮಾಡೋದಕ್ಕೆ, ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿನ ರಸ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಈಗಂತೂ ಸೀಸನ್ ಇದೆ, ಹಾಗಾಗಿ ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಅದರಿಂದನಾದರೂ ನೀವು ಅದರ ರಸವನ್ನು ತೊಗೊಳ್ಬೋದು. ಒಂದು ನಿಂಬೆಹಣ್ಣಿನ ರಸ ತೊಗೊಳ್ಳಿ, ಇಲ್ಲ ಅಂದರೆ ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ಏನು ಸಿಗುತ್ತೆ ಅದರ ರಸನಾದರೂ ತೊಗೊಳ್ಳಿ. ಎರಡನ್ನೂ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ, ಆದರೆ ಎರಡೂ ಕೆಲಸ ಒಂದೇ ಆಗಿರುತ್ತೆ.
ತುಂಬ ಬೇಗನೆ ನಮ್ಮ ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ, ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಎರಡೂ ಕೂಡ ಅಷ್ಟೇ, ಎರಡರಲ್ಲಿ ಒಂದನ್ನು ತೊಗೊಂಡ್ರೆ ಸಾಕಾಗತ್ತೆ. ಇಲ್ಲಿ ನಾನಿಲ್ಲಿ ನಿಂಬೆಹಣ್ಣಿನ ರಸ ತೊಗೊಳ್ತಾ ಇದ್ದೀನಿ. ಇನ್ನು ಇದನ್ನು ಯಾವ ರೀತಿಯಾಗಿ ತೊಗೊಳ್ಬೇಕಪ್ಪ ಅಂದರೆ, ಒಂದು ಗ್ಲಾಸ್ ನೀರಿಗೆ ಬೆಚ್ಚಗಿರುವಂಥ ನೀರು, ತುಂಬ ಬಿಸಿ ನೀರು ಏನು ಬೇಡ, ಹಾಗಂತೇಳಿ ತುಂಬ ತಣ್ಣ ನೀರು ತೊಗೊಳ್ಬೇಡಿ. ಉಗುರು ಬೆಚ್ಚಗಿರುವಂಥ ನೀರನ್ನು ತೊಗೊಳ್ಬೇಕು. ಉಗುರು ಬೆಚ್ಚಗಿರುವಂಥ ಬರೀ ನೀರನ್ನು ಕುಡಿತಾ ಬರೋದ್ರಿಂದನೂ ಕೂಡ ಇದು ನಮ್ಮ ಜೀರ್ಣಶಕ್ತಿಯನ್ನು ವೃದ್ಧಿ ಮಾಡುತ್ತೆ, ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ಹೊರ ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಮಲಬದ್ಧತೆ ಯಾರಿಗೆ ಹೆಚ್ಚಾಗಿ ಕಾಡ್ತಾ ಇರತ್ತೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಉಗುರು ಬೆಚ್ಚಗಿರುವಂಥ ನೀರನ್ನು ಪ್ರತಿದಿನ ಬೆಳಗ್ಗೆನೇ ಕುಡಿಯೋದ್ರಿಂದ ನಾವು ರಾತ್ರಿ ಏನು ತಿಂದಿರ್ತೀವಿ ಆಹಾರ ಅದು ಸರಿಯಾಗಿ ಜೀರ್ಣ ಆಗಲಿಕ್ಕೆ, ಸರಿಯಾಗಿ ಹೊರ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ತೊಗೊಂಡಿರುವಂಥ ಒಂದು ಗ್ಲಾಸು ನೀರಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಶುಂಠಿಯ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಶುಂಠಿಯ ರಸ ತುಂಬಾ ಮ್ಯಾಜಿಕ್ ಮಾಡುತ್ತೆ. ಅದರಲ್ಲೂ ಈ ರೀತಿ ಬಿಸಿನೀರಿನೊಟ್ಟಿಗೆ ನಾವು ಕುಡಿದಾಗ ಇನ್ನೂ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟ್ ಅನ್ನುವಂಥದ್ದು ನಿಮಗೆ 4ರಿಂದ 5 ದಿನಗಳಲ್ಲಿ ನಿಮ್ಮ ಕಣ್ಣು ಮುಂದೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಶುಂಠಿಯ ರಸವನ್ನು ಬಿಸಿನೀರಿನೊಟ್ಟಿಗೆ ನಾವು ಪ್ರತಿದಿನ ಖಾಲಿ ಹೊಟ್ಟೆಗೇ ತಗೊಳ್ತಾ ಬರೋದ್ರಿಂದನೇ ಅಂತಲೇ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಾವು ಮೊದಲೇ ತೆಗೆದಿಟ್ಕೊಂಡಿರುವಂಥ ನಿಂಬೆಹಣ್ಣೇನಿತ್ತು ಆ ಒಂದು ನಿಂಬೆಹಣ್ಣಿನ ರಸವನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಬೇಕು. ಎಲ್ರಿಗೂ ಗೊತ್ತಿರತ್ತೆ, ಒಂದು ಗ್ಲಾಸಿಗೆ ನಾವು ಒಂದು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಬೆಳಗ್ಗೆನೇ ಕುಡಿಯೋದ್ರಿಂದ ಇಡೀ ದಿನ ದೇಹದಲ್ಲಿ ಒಂದೊಳ್ಳೆ ಎನರ್ಜಿ ಇರುತ್ತೆ. ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ತುಂಬ ಒಳ್ಳೆಯದು. ಇನ್ನು ನಮ್ಮ ದೇಹವನ್ನು ಕ್ಲೀನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕರಗಿಸೋದಕ್ಕೆ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ. ನಿಂಬೆ ರಸ, ಶುಂಠಿ ರಸ ಹಾಕ್ಕೊಂಡಾದಮೇಲೆ ಇದೇ ಒಂದು ನೀರಿಗೆ 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಇದು ಹುಳಿ ಸಿಹಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ, ಜೊತೆಗೆ ದೇಹವನ್ನು ತಂಪಾಗಿರಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಡಿಟಾಕ್ಸ್ ಮಾಡಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ದೇಹವನ್ನು ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬೊಜ್ಜನ್ನು ಕರಗಿಸ್ಲಿಕ್ಕೆ, ಅದರಲ್ಲೂ ಬಿಸಿ ನೀರಿನೊಟ್ಟಿಗೆ ನಾವು ತಗೊಂಡಾಗ ಇದು ಒಂದು ಬೊಜ್ಜನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಚರ್ಬಿ ಅನ್ನುವಂಥದ್ದು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸಾಕಷ್ಟು ವರ್ಷಗಳಿಂದ ಒಂದು ಕೂತಿರುವಂಥ ಬೊಜ್ಜನ್ನು ಕರಗಿಸ್ಲಿಕ್ಕೆ ಮೂರೂ ಪದಾರ್ಥಗಳನ್ನು ನಾವು ಈ ರೀತಿ ಬಿಸಿ ನೀರಿನೊಟ್ಟಿಗೆ ತಗೊಂಡಾಗ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಎಫೆಕ್ಟಿವ್ ಆದಂಥ ರಿಸಲ್ಟ್ ಅನ್ನುವಂಥದ್ದು ನಿಮಗೆ ಸಿಗ್ತಾ ಬರುತ್ತೆ. ಇದನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೇ ಕುಡಿಬೇಕಾಗತ್ತೆ. ಈ ರೀತಿ ಕುಡಿತಾ ಬರೋದ್ರಿಂದ 4ರಿಂದ 5 ದಿನಗಳಲ್ಲಿ ಅದ್ಭುತವಾದಂಥ ರಿಸಲ್ಟನ್ನು ನೀವು ನೋಡ್ತೀರಾ. ಜೊತೆಗೆ ದೇಹಕ್ಕೆ ಒಂದೊಳ್ಳೆ ಎನರ್ಜಿ ಬರ್ತಾ ಹೋಗುತ್ತೆ, ಒಂದೊಳ್ಳೆ ಚೈತನ್ಯ ಅನ್ನುವಂಥದ್ದು ಬರುತ್ತೆ. ಇಡೀ ದಿನ ಆರಾಮಾಗಿ ನಿಮ್ಮ ಕೆಲಸಗಳಲ್ಲಿ ತೊಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆಲ್ಲ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು, ಅದು ಕೂಡ ಎಕ್ಸಸೈಸು ಡಯಟು ಏನು ಮಾಡ್ದೇನೆ ಆರಾಮಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಿರೋರಿಗೆ ಇದಂತೂ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.